ಅಂತ ತಾಕತ್ತಿನ ರೈತ ಸಂಘ. ನನಗೆ ಬಹಳ ಮಂದಿ ಹೇಳಿದ್ರು, ಆ ಕಾರ್ಖಾನೆ ಮುಂದೆ ಈ ಕಾರ್ಖಾನೆ ಮುಂದೆ ಅಲ್ಲಿ ಇಲ್ಲಿ ಮಾಡ್ತೀರಿ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಏನಾರ ಮನವಿ ಕೊಟ್ಟಿರ ಅಂತ ಕೇಳಿದ್ರು. ತಮ್ಮ, ನಾ ಹೇಳ್ತೀನಿ ವೇದಿಕೆ ಮುಖಾಂತರ, ಅಥಣಿ ಕಾಗವಾಡ ಬಾಗ್ ಹಿಡ್ಕೊಂಡು ಲಾಸ್ಟ್ ಕಡೆ ಬೀದರ್ ಚಾಮರಾಜನಗರ ಮಟ್ಟ ಯಾವ MLA ಭಯಾನೂ ನಮಗಿಲ್ಲ, ಯಾವ MP ಭಯಾನೂ ಇಲ್ಲ, ಯಾವ ರಾಜಕಾರಣಿ ಭಯಾನೂ ಇಲ್ಲ, ಯಾವ ಫ್ಯಾಕ್ಟರಿ ಮಾಲಕನ ಭಯಾನೂ ಇಲ್ಲ. ಯಾಕಂದ್ರ ಎಲ್ಲರಿಗೆ ಅನ್ನ ಹಾಕಿ ಜೀವ ಕೊಟ್ಟವ್ರು ನಾವು. ಯಾರ ಮನೆ ಮುಂದೆ ಹೋಗಿ 10 ರೂಪಾಯಿ ಕೊಡು, 100 ರೂಪಾಯಿ ಕೊಡು, ಸೂಟ್ಕೇಸ್ ಕೊಡು ಅಂತೇಳಿ ಕೈ ಒಡ್ಡದವ್ರಲ್ಲ. ಯಾವ್ದಾರೆ ಕರ್ನಾಟಕದೊಳಗೆ ನಿನಗ ಜೀವನ ಮಾಡಕ್ ತ್ರಾಸಾಗಿದ್ರ, ನಿನಗ ಕೊಳೆಮಿದ್ರ ನಮ್ಮ ಹೋರಾಟದಾಗ ಬಾ, ಪಟ್ಟಿ ಹಾಕಿ ನಿನಗ ಸೂಟ್ಕೇಸ್ ಕೊಡ್ತೀವಿ ನಾವು. ಆ ತಾಕತ್ ನಮಗೈತಿ. ರೈತರ ಸಲುವಾಗಿ ಬಂದವರು ಇವತ್ತಿನೆಲ್ಲ ನಮ್ಮ ಪೊಲೀಸ್ ಅಧಿಕಾರಿ ವರ್ಗ ಐತಿ, ಅವರೆಲ್ಲ ರೈತರ ಮಕ್ಕಳು. ಬೆಳಗ್ಗೆಯಿಂದ ನಮಗೆ ಸಹಕಾರ ಕೊಟ್ಟವರು ಮುಲ್ಲಾ ಸಾಹೇಬರಾಗ್ಲಿ, ಶ್ರೀಶೈಲ್ ಬ್ಯಾಕುಡ್ ಸರ್ ಆಗ್ಲಿ, ಗೋಕಾಕ್ CPI sir ಆಗ್ಲಿ. ಇವತ್ತು ಜಿಲ್ಲೆ ಒಳಗೆ ಒಬ್ರು DC ಅದಾರ, ಒಬ್ರು SP ಅದಾರ. ಯಾವ ರೀತಿ ನಮ್ಗೆ ಅದಾರ ಅಂತಂದ್ರ, ನಾವೆಲ್ಲರ ಹೋರಾಟ ಹಾಕಿದ್ರೆ ನಮಗಿಂತ ಮೊದಲು ಬಂದು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತಕ್ಕಂಥ ಅಧಿಕಾರಿಗಳು ಈ ಜಿಲ್ಲೆ ಒಳಗೆ ಅದಾರ. ಆದ್ರ ಒಂದ್ ಹೇಳ್ತೀನಿ, ಈ ಸಾರಿ ಅಧಿವೇಶನದೊಳಗ ಅಧ್ಯಕ್ಷರ ಇಲ್ಲೇನಾಗ್ತದ ಆಗ್ಲಿ, ಆದ್ರೆ ನನ್ನ ಮನಸ್ಪೂರ್ವಕವಾಗಿ ಹೇಳ್ತೀನಿ, ಈ ಸಾರಿ ನಾವು ಅಧಿವೇಶನದೊಳಗ ಒಂದು ರೇಟ್ ತಗೊಳ್ಳೇ ಇಲ್ಲ ಅಂತಂದ್ರ ರೈತ ಸಂಪೂರ್ಣ ಗೋರಿಯೊಳಗೆ ಹೋಗೋ ಪರಿಸ್ಥಿತಿ ಬರ್ತೈತಿ. ಈ ಸಾರಿ ಒಂದು ನೀವೆಲ್ಲ ಗಟ್ಟಿ ಆಗ್ರಿ. ಇವತ್ತೇನ್ ಕುಡಿಯಲ್ಲ, ಇದೇನಾಗ್ಲಿದ ಅಧಿವೇಶನದೊಳಗೆ ಚುನಪ್ಪ ನಾವೇನ್ ಮಾತಾಡೋದು, ಒಂದು ವಿಷಯ ಹೇಳ್ತೀನಿ. ಅವ್ರ ಅಧಿಕಾರಿಗಳು ಹೇಳ್ತಾರೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ನಿಮ್ಗೊಂದು ನೇರವಾದಂತ ಮಾತುಗಳು ಹೇಳ್ತೀನಿ. ಹೋರಾಟದ ಬದಲ ಕಬ್ಬಿನ ಬಿಲ್ ಆಮೇಲೆ ಘೋಷಣೆ ಆಗ್ಲಿದು. ಚುನಪ್ಪ ಪೂಜಾರಿ ಅವರ ನೇತೃತ್ವದೊಳಗೆ ಇಲ್ಲಿ ಏನ್ ಮುಖಂಡರೆಲ್ಲ ಕೂಡ್ಯಾರಲ್ಲ, ನೀವೆಲ್ಲ ಹೋರಾಟ ಮಾಡಕ್ ಬಂದವ್ರು ಎಂತವ್ರ ಇದೆ ಅಂದ್ರೆ ಸೂಟ್ಕೇಸ್ ಬಿಟ್ಟು ಹೊರತಿದ್ದಂತ ರೈತರು ನೀವೆಲ್ಲ ಅದಿರಿ. ನಾನು ಇದೇ ವೇದಿಕೆ ಮುಖಾಂತರ ಉತ್ತರ ಕರ್ನಾಟಕದ ಎಲ್ಲಾ MLAಗಳಿಗೆ ಎಚ್ಚರಿಕೆ ಕೊಡ್ತೀನಿ. ನೀವು ಕುಂತಿರ್ಲ, ನಿಮಗ್ ಮೊದಲು ಎಚ್ಚರಿಕೆ ಕೊಡ್ತೀನಿ. ನಿಮ್ಮ ನಿಮ್ಮ ಕ್ಷೇತ್ರದ MLA ಒಂದು ಲೆಟರ್ ಕೊಡ್ರಿ. ನೀವೆಲ್ಲರ ಈ ಸಾರಿ ಅಧಿವೇಶನದೊಳಗ ಎಲ್ಲಾರ ಆ ಜಾತಿ ಹಿಂಗಾತು, ಈ ಜಾತಿ ಹಿಂಗಾತು, ಧರ್ಮ ಹಿಂಗಾತು, ಒಣ ಉಸಾಬರಿ ಮಾತಾಡಂಗಿಲ್ಲ. ಉತ್ತರ ಕರ್ನಾಟಕದ ನೀರಾವರಿ ಮಾತಾಡಬೇಕು, ಕಬ್ಬಿನ ರೇಟ್ ಮಾತಾಡಬೇಕು, ಉತ್ತರ ಕರ್ನಾಟಕದ ಎಲ್ಲಾ ಜಿಲ್ಲೆಗಳ ಏನ ರೈತರ ಸಮಸ್ಯೆ ಅದ ಅದನ್ನ ಮಾತಾಡಬೇಕು. ಇದನ್ನ ಬಿಟ್ಟು ಏನಾರ ಅಧಿವೇಶನದಾಗ ನೀವು ಮಾತಾಡ್ರೆ ನಿನ್ನ ಮನೆ ಬಿಟ್ಟು ಅಧಿವೇಶನಕ್ಕೆ ಹೋಗ್ಕೊಡಂಗಿಲ್ಲ ಅಂತ ನೀವು ಕ್ಷೇತ್ರದವ್ರು ನೀವು ಮೊದಲು ಗಟ್ಟಾಗಿ. ಇವ್ರನ್ನ ಆರಿಸಿ ಕೊಟ್ಟದ್ದು ದನ ಕಾಯಕಲ್ಲ, ನಮ್ಮ ಸೇವಾ ಮಾಡಕ್ಕ. ನಂಜುಂಡ ಸ್ವಾಮಿ ಅವ್ರು ಏನ್ ಹೇಳ್ಯಾರ ಒಂದು ಮಾತು ಮೊನ್ನೆ ಹೇಳಿನ ಹರವೇರಿ ಕೃಷ್ಣ ನಿಮಗ. ಸಿದ್ದರಾಮಯ್ಯನವ್ರು ಬಾಜುಕಿದ್ರು, ಗುಂಡೂರಾವ್ ಸರ್ಕಾರ ಇತ್ತು, ಮುಖ್ಯಮಂತ್ರಿ ಇದ್ದ. ನಂಜುಂಡ ಸ್ವಾಮಿ ಅವ್ರಿಗೆ ಹೆಂಗ ಚುನಾ ಪೂಜಾರಿ ನಿಂತಾರಲ್ಲ, ಹಿಂಗ ನಿಂತಿದ್ರು. ಒಳಗ್ ಹೋದ್ ಕೂಡ್ಲಿ ಸರ್ಕಾರದ ರಾಜ್ಯದ ಮುಖ್ಯ ಕಾರ್ಯದರ್ಶಿಗೆ ನಂಜುಂಡ ಸ್ವಾಮಿ ಅವ್ರು ಏನಾರ ಗೊತ್ತೇನ? ಗುಂಡೂರಾವನ ಮುಂದ ಸಿದ್ದರಾಮಯ್ಯ ಇದ್ದಾಗ ನಮ್ಮ ರಾಜ್ಯದ.